ಬೋರ್ಗರೆದು ಹರಿಯುವ ಸಾಗರವನ್ನು ನಿಲ್ಲಿಸುವ ಶಕ್ತಿ ಆ ಬ್ರಹ್ಮನಿಗೂ ಸಾಧ್ಯವಿಲ್ಲ. ಮನಸ್ಸಿಗೆ ತನ್ನಿಚ್ಛೆಯಂತೆ ಉಲ್ಲಾಸದಿಂದ ಬೀಸುವ ಗಾಳಿಯನ್ನು ನಂದಿಸುವ ಶಕ್ತಿ ಆ ವಿಷ್ಣುವಿಗೂ ಸಾಧ್ಯವಿಲ್ಲ. ಕಾಡಿನ ಮಧ್ಯ ಮರದ ಸಂಘರ್ಷದಿಂದ ಉಂಟಾಗುವ ಬೆಂಕಿಯನ್ನು ನಂದಿಸಲು ಆ ಪರಮೇಶ್ವರನೆಂದು ಸಾಧ್ಯವಿಲ್ಲ. ಅದೇ ರೀತಿ ದೇವ ಕನ್ನಿಕೆಗಿಂತ ಮಿಗಿಲಾಗಿರುವ ಆ ಅಮೃತಳ ಅಪ್ರತಿಮ, ಆ ಅಮೃತಳಿಗೆ ನಾನು ಅರಸನಾಗಬೇಕೆಂದು ಅದೆಷ್ಟು ಆಸೆ ಆಕಾಂಕ್ಷೆಗಳನ್ನು ಕಟ್ಟಿಕೊಂಡಿದ್ದೆ. ಆದರೆ ಅವಳು ಇನ್ನೊಬ್ಬನ ತೋಳ್ತಕ್ಕೆಯಲ್ಲಿ ಆನಂದದಿಂದ ನಲಿಯುತ್ತಿದ್ದದನ್ನು ಕಂಡು ನಾನು ಕಟ್ಟಿದ ಆಸೆ ಗೋಪುರಗಳೆಲ್ಲ ನುಚ್ಚು ನೂರಾಗಿ ಹೋಯಿತು. ಆದರೂ ನನ್ನ ಛಲವನ್ನ ಬಿಡಲಾರೆ. ಏ ಅಮೃತ, ನೀನು ಕೈ ಹಿಡಿಯೋ ಗಂಡ ನಿನ್ನ ಮೈ ಮುಟ್ಟಿ ರತಿಕ್ರೀಡೆ ಆಡಬಹುದು, ಆದರೆ ನಿನ್ನ ಪಾಲಿಗಿರುವನೇ ಈ ಗಜೇಂದ್ರ.
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ದೂರವಾಗಿ ಚೆಲುವೆ ಒಲವೇ, ಚೆಲುವೆ ಒಲವೇ. ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ.
ಹೇ ಪರಮೇಶ್ವರ, ನನ್ನ ಜೀವನದಲ್ಲಿ ನನಗೆ ಬಂದಂತ ಪರಿಸ್ಥಿತಿ ಈ ಪ್ರಪಂಚದಲ್ಲಿ ಮತ್ತಾರಿಗೂ ಬರೋದು ಬೇಡ ತಂದೆ, ಬರೋದು ಬೇಡ.
Tested,
ನಾನು ಯಾರಿಗೆ ಅನ್ಯಾಯ ಮಾಡಿದೆ ಅಂತ,
tested, test.
ನಾನು ಯಾರಿಗೆ ಅನ್ಯಾಯ ಮಾಡಿದೆ ಅಂತ ನನ್ನ ಬಾಳಿನ ದಾರಿಗೆ ಬೆಂಕಿ ಹಾಕಿ ನನ್ನ ಸುಖ, ನನ್ನ ಸಂತೋಷ, ನನ್ನ ನೆಮ್ಮದಿಯನ್ನು ಸುಟ್ಟಾಕ್ತಪ್ಪ. ನಾನು ಯಾವ ಕರ್ಮ ಮಾಡಿದೆ ಅಂತ, ನಾನು ಯಾವ ಕರ್ಮ ಮಾಡಿದೆ ಅಂತ ನನ್ನ ಪ್ರೀತಿ, ನನ್ನ ಪ್ರೇಯಸಿ ಸಾವನ್ನ ನನ್ನ ಕಣ್ಣು ಮುಂದೆ ಕೊಟ್ಟಪ್ಪ. ನಾನು ಯಾವ ಕೊಲೆ, ದರೋಡೆ, ಮೋಸ ಮಾಡಿದೆ ಅಂತ ನನ್ನನ್ನು ಜೈಲಿಗೆ ಕಳಿಸಿ ನನಗೆ ಜನ್ಮ ಕೊಟ್ಟ ನನ್ನ ತಂದೆ ತಾಯಿ, ನನ್ನ ಒಡ ಹುಟ್ಟಿದ ಅಣ್ಣ ತಮ್ಮ, ನನ್ನ ಬಂಧು ಬಳಗ ಎಲ್ಲ ದೂರ ಮಾಡಿದಲ್ಲಪ್ಪ, ದೂರ ಮಾಡಿದ. ಪರಮಾತ್ಮ, ಇದನ್ನೆಲ್ಲ ನೋಡ್ತಾ ಇದ್ರೆ, ನನಗೆ ಬದುಕುವ ಆಸೆನೆ ಹೊಂಟೋಗ್ಬಿಟ್ಟಿದೆ ಅಪ್ಪ, ಹೊಂಟೋಗ್ಬಿಟ್ಟಿದೆ. ಯಾವ್ದಾದ್ರು ಒಂದು ರೂಪದಲ್ಲಿ ನನಗೆ ಸಾವು ಕೊಟ್ಟು ನಿನ್ನ ಪಾದಕ್ಕೆ ಸೇರ್ಸ್ಕೊಬಿಡಪ್ಪ, ಸೇರ್ಸ್ಕೊಬಿಡು.
ಪ್ರಾಣೇಶ್, ನೀವು ಈ ಸಮಾಜಕ್ಕೆ ಏಡಿ ಥರ ಎದುರ್ಕೊಂಡು ಪ್ರಾಣ ಕಳ್ಕೊಬಿಟ್ರೆ ನಿಮ್ಮ ಮೇಲ್ ಬಂದಿರೋ ಅಪವಾದ ಗಟ್ಟಿಯಾಗಿ ನಿಲ್ಲುವುದಿಲ್ವಾ? ನೋಡಿ, ನೀವು ಕೊಲೆಗಾರ ಅಲ್ಲ, ನೀವು ಕೊಲೆಗಾರ ಅಲ್ಲ ಅನ್ನೋದನ್ನ ನೀವು ನಿರೂಪಿಸ್ಬೇಕು. ದಯವಿಟ್ಟು ಸಾಯೋ ಯೋಚನೆ ಮಾಡಬೇಡಿ. ನೀವು ಬದುಕಬೇಕು, ನೀವು ಬದುಕಿರ್ಲೇಬೇಕು.
ಯಾರು ಯಾರು ಹಂಗಂದಿದ್ದು? ಯಾರು ಯಾರು ನೀನು?
ನಾನು ಪ್ರಾಣೇಶ್, ನಿಮ್ಮ ಅನಿತಾ. ದಿನ ನೀವು ನನ್ನ ನೆನಪಲ್ಲೇ ಕೊರಗಿ ಕೊರಗಿ ಈ ಕೆಟ್ಟ ನಿರ್ಧಾರ ತಗೊಂಡು ನಿಮ್ಮ ಜೀವನನ ನಿಮ್ಮ ಕೈಯಾರೆ ಹಾಳು ಮಾಡ್ಕೊಳ್ಬೇಕು ಅಂತ ಇದ್ದೀರ. ಬೇಡ ಬೇಡ ಪ್ರಾಣೇಶ್, ದಯವಿಟ್ಟು ಬೇಡ ಯೋಚನೆ ಪ್ಲೀಸ್ ಬಿಟ್ಬೇಡಿ.
ಹೌದು ಹೌದು, ಇದು ನನ್ನ ಅನಿತಳ ಧ್ವನಿ, ಇದು ನನ್ನ ಅನಿತಳ ಧ್ವನಿ. ಅನಿತಾ, ಎಲ್ಲಿದೀಯ ಅನಿತಾ? ಹೇಗಿದೀಯಾ? ನೀನಿಲ್ಲದ ನನ್ನ ಬಾಳು ಕಣ್ಣೀರಿನ ಗೋಳಾಗಿದೆ ಅನಿತಾ, ಕಣ್ಣೀರಿನ ಗೋಳಾಗಿದೆ. ಪ್ಲೀಸ್, ದಯವಿಟ್ಟು ದಯವಿಟ್ಟು ಒಂದೇ ಒಂದು ಸಲ ಬಂದು ನಿನ್ನ ಮುಖ ತೋರಿಸು ಅನಿತಾ, ನಿನ್ನ ಮುಖ ತೋರಿಸು.
ಪ್ರಾಣೇಶ್, ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗಿಲ್ಲ, ಹೋಗೋದೇ ಇಲ್ಲ. ನೋಡಿ, ಒಂದು ಸರಿ ನೀವು ಹಿಂದೆ ತಿರುಗಿ ನೋಡಿ, ನಾನು ನಿಮ್ಮ ಹಿಂದೆಲೇ ಇದ್ದೀನಿ ಪ್ರಾಣೇಶ್.
ಅನಿತಾ, ಅನಿತಾ, ಹೇಗಿದೆಯಾ ಅನಿತಾ? ಹೇಗಿದೆಯಾ ಅನಿತಾ? ಅನಿತಾ, ಪ್ಲೀಸ್ ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡ ಅನಿತಾ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅನಿತಾ.
ಪ್ರಾಣೇಶ್, ಅಳ್ಬೇಡಿ ಅಳ್ಬೇಡಿ, ನೀವು ಅಳೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ. ನೋಡಿ, ನಾನು ಈ ಭೂಮಿ ಮೇಲೆ ಒಂದು ದೇಹವಾಗಿ ಉಳ್ದೇ ಇರ್ಬೋದು, ಆದ್ರೆ ನನ್ನ ದೇಹ ಮಣ್ಣಲ್ಲಿ ಮಣ್ಣಾಗಿದ್ರು ಈ ನನ್ನ ಆತ್ಮ ಸದಾ ನಿಮ್ ಜೊತೆಗಿರುತ್ತೆ. ನೀವ್ ಯಾವತ್ತೂ ಸಾಯೋ ನಿರ್ಧಾರ ಮಾಡಬಾರ್ದು. ನೀವ್ ಯಾವತ್ತಿದ್ರು ನನ್ನ ಗಂಡ, ನನ್ನ ಜೀವ, ಜೀವನ, ಸರ್ವೇಶ್ವರ ಎಲ್ಲ ನೀವೇ. I love you Pranesh, I love you.
ನಾನು ಅಷ್ಟೇ ಅನಿತಾ, ನಿನ್ನ ಬಿಟ್ಟು ಅರ್ಧ ಗಳಿಗೆ ಇರ್ಲಾರೆ. I love you Anita, I love you.